ಅದ್ರಲ್ಲಿ ಆಚಿದೊಂದು ಬಂದೈತೆ.
ಹ್ಞೂ ಆರ್ಚಿದು ದಾನ್ವಿ ಪಪ್ಪ
ನಾನು ಆಫೀಸ್ಗೆ ಹೋಗ್ ನಾನು
ತಿಂದ್ರೆ ನಾಲ್ಕು ದಿವಸದಿಂದ ಟಾಯ್ಲೆಟ್ ಆಚೆ ಬರಲ್ಲ.
ನಾನು ಆಫೀಸ್ಗೆ ಹೋಗ್ಲಿಲ್ಲ.
ನಾಲ್ಕು ದಿನ ಆದರೂ ಟಾಯ್ಲೆಟ್ಗೆ ಹೋಗಲ್ಲ ಅವನು, ನಾಲ್ಕು ದಿನ ಅಲ್ಲೇ ಇರ್ತಾನಂತೆ ದಕ್ಷ. ಬೇಡಮ್ಮ, ನಮ್ಮ ಯಜಮಾನ್ರು ಆರೋಗ್ಯ ಚೆನ್ನಾಗಿರ್ಲಿ ಅಂತ ಅನ್ಕೊಂಡಿದ್ದೀನಿ.
ನಿಮ್ಮ ಯಜಮಾನ್ರಿಗೆ ನೀನು ಮಾಡಿಕೊಡು, ನನ್ ನಿಂಗೆ ನಾನು ಮಾಡ್ತೀನಿ.
ಬೇಡ, ದಯವಿಟ್ಟು ಬೇಡ.
This drawing is mind blowing, fantastic, mind blowing.
ಹ್ಞೂ ಹ್ಞೂ
Page ಅರ್ಧ
ಮಕ್ಕಳು ಶರ್ಟ್ ಐರನ್ ಮಾಡ್ತಾ ಇದ್ದಾರೆ.
ನನಗೆ ಮಾಡ್ಕೊಡಕ್ಕೆ ನೀನಿದೀಯಾ, ಇವಕ್ಕೆ ಯಾರು ಮಾಡ್ಕೊಡ್ತಾರೆ?
ಹಲೋ, ನಮಸ್ಕಾರ, welcome back to my channel. ಬೆಳಗ್ಗೆ ಆದ ತಕ್ಷಣ ಎಲ್ಲ ಅಮ್ಮಂದಿರಿಗೂ ಆಗಲಿ, ಹೌಸ್ ವೈಫ್ ಅಂತ ಆಗಲಿ, ಎಲ್ಲ ಹೆಣ್ಮಕ್ಳಿಗೂ ಕಾಮನ್ನಾಗಿ ಕಾಡೋ ಪ್ರಶ್ನೆ ಅಂದರೆ ಏನು ತಿಂಡಿ ಮಾಡಲಿ ಅಂತಲೇ. ನಾನು ಇವತ್ತು ಈರುಳ್ಳಿ ರೊಟ್ಟಿ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೆ. ಈರುಳ್ಳಿ, ಕೊತ್ತಂಬರಿ, ಕ್ಯಾರೆಟ್, ಆಮೇಲೆ ಎಳ್ಳು, ಬಿಳಿ ಎಳ್ಳು ಮತ್ತು ಕಪ್ಪೆಳ್ಳನ್ನ ಹಾಕಿಬಿಟ್ಟು ಮಾಡಿದ್ದೆ. ಇದೇ ರೊಟ್ಟಿಗೆ ಎಲ್ಲ ಥರದ ಸೊಪ್ಪುಗಳು, ತರಕಾರಿಗಳು ಹಾಕಿದ್ರೆ ಇನ್ನೂ ಟೇಸ್ಟಾಗಿರುತ್ತೆ. ಸೊಪ್ಪಿಲ್ಲ ಇರಲಿಲ್ಲ ಮತ್ತು ತರಕಾರಿಗಳನ್ನ ಕಟ್ ಮಾಡೋಕ್ಕೆ ಟೈಮು ಇರಲಿಲ್ಲ ಅಂತ ಹೇಳಿಬಿಟ್ಟು ನಾನು ತಾಳಿಪಟ್ಟು ಅಂತ ಕರೀತಾರೆ ದಾವಣಗೆರೆ ಸೈಡು, ಅದಕ್ಕೆ ಇನ್ನೂ ಕರ್ಬೇವಿನ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು ಎಲ್ಲನೂ ಹಾಕಿ ಮಾಡ್ತಾರೆ, ತುಂಬ ಟೇಸ್ಟಾಗಿರುತ್ತೆ. ಈ ಥರ ಒಂದು ವೆಜಿಟೇಬಲ್ ಕಟರ್ ಇದ್ಬಿಟ್ರೆ ಬೇಗನೆ ಕೆಲಸ ಆಗಿಬಿಡತ್ತೆ. ಇದರಲ್ಲಿ ಈರುಳ್ಳಿನ ನಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಕಟ್ ಮಾಡ್ಕೊಳ್ಬೋದು. ತುಂಬ ಸಣ್ಣಗೆ ಕಟ್ ಮಾಡಿದ್ದೆ ನಾನು, ಬೇಗ ಬೇಯಲಿ ಅಂತಲೂ, ಮತ್ತು ತಟ್ಟೋದಕ್ಕೆ ಈಸಿ ಆಗುತ್ತೆ. ಆಮೇಲೆ ಸ್ವಲ್ಪ ಕ್ಯಾರೆಟ್ನ ತುರಿದ್ಬಿಟ್ಟು, ಇದು ಆ್ಯಕ್ಚುಲಿ ಶುಂಠಿದು ಶುಂಠಿ ತುರಿಯೋದು, ಕ್ಯಾರೆಟ್ ತುಂಬ ಸಣ್ಣ ಸಣ್ಣಗೆ ತು ಇದಾಗಲಿ ಅಂತ ಅಂದ್ಬಿಟ್ಟು ಅದರಲ್ಲಿ ಕ್ಯಾರೆಟ್ನ ತುರಿದ್ಬಿಟ್ಟು ಈರುಳ್ಳಿ ಮತ್ತು ಕ್ಯಾರೆಟ್ ಹಾಗೆ ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪು ಚಾಕುಲಿ ಹೆಚ್ಚೋದಕ್ಕಿಂತ ಈ ಥರ ಕತ್ರಿಯಲ್ಲಿ ಕಟ್ ಮಾಡಿದ್ರೆ ತುಂಬ ಸಣ್ಣಗೆ ಕಟ್ ಮಾಡ್ಬೋದು. ಕೊತ್ತಂಬರಿ ಸೊಪ್ಪು ಕಟ್ ಮಾಡಿಕೊಂಡು ನೆಕ್ಸ್ಟು ಎಳ್ಳು, ಬಿಳಿ ಎಳ್ಳು ಎಳ್ಳು ಮತ್ತು ಕಪ್ಪು ಎಳ್ಳು ಎರಡೂ ಮಿಕ್ಸ್ ಮಾಡಿದೆ. ಯಾಕೆ ಎಳ್ಳು ಹಾಕಿದೆ ಅಂದರೆ ಈಗ ವಾತಾವರಣ ಸ್ವಲ್ಪ ಥಂಡಿ ಇದೆ ಮತ್ತು ಟೇಸ್ಟು ತುಂಬ ಚೆನ್ನಾಗಿ ಅನಿಸುತ್ತೆ ಎಳ್ಳು ಹಾಕೋದ್ರಿಂದ. ಎಳ್ಳು ಹಾಕೋದ್ರಿಂದ ಸ್ವಲ್ಪ ಶೀತ ಕಮ್ಮಿ ಆಗುತ್ತೆ, ವಾತಾವರಣ ಸ್ವಲ್ಪ ಥಂಡಿ ಇದೆ, ಒಂದು ಸಲ ಮಳೆ ಬರುತ್ತೆ, ಒಂದು ಸಲ ಬಿಸಿಲಿರುತ್ತೆ, ಒಂದು ಸಲ ಜೋರಾಗಿ ಗಾಳಿ ಬೀಸ್ತಾ ಇರುತ್ತೆ.
ಹಾಗಾಗಿ ಅಂಥ ಟೈಮಲ್ಲಿ ಈ ಥರ ರೊಟ್ಟಿ ಮಾಡ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಮತ್ತು ಬಾಕ್ಸ್ಗೂ ಹಾಕಿದ್ರೂ ಸಹ ಮೆತ್ತ ಮೆತ್ತಗೇನೆ ಇರುತ್ತೆ, ಜಿಗಿ ಅನಿಸೋದೇ ಇಲ್ಲ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಅಕ್ಕಿ ಹಿಟ್ಟು ಹಾಕಿದ್ರೆ ರೊಟ್ಟಿ ಮಾಡೋದಕ್ಕೆ ಹಿಟ್ಟು ರೆಡಿ ಆಗಿಬಿಡುತ್ತೆ. ಇದಕ್ಕೆ ಸೊಪ್ಪುಗಳು ತರಕಾರಿಗಳೆಲ್ಲ ಹಾಕಿದ್ರೆ ತುಂಬ ಟೇಸ್ಟ್ ಅನಿಸುತ್ತೆ. ಇದಕ್ಕೆ ನಾನು ಸ್ವಲ್ಪ ಬಿಸಿ ನೀರನ್ನ ಬಿಸಿ ಮಾಡಿಕೊಂಡು, ಬಿಸಿ ನೀರಲ್ಲ ನೀರನ್ನೇ ಬಿಸಿ ಮಾಡಿಕೊಂಡು ಅದಕ್ಕೆ ಹಾಕಿ ಕಲಸಿ ರೊಟ್ಟಿ ಮಾಡ್ಕೊಂಡಿದ್ದು. ಈ ರೊಟ್ಟಿಗೆ ಒಂದೊಳ್ಳೆ ಶೇಂಗಾ ಚಟ್ನಿ ಇದ್ದಿದ್ರೆ ಸಖತ್ತಾಗಿರ್ತಿತ್ತು. ಅಂದರೆ ನಮ್ಮ ಮನೆಯಲ್ಲಿ ಸ್ವಲ್ಪ ಶೇಂಗಾ ಚಟ್ನಿ ತುಂಬ ಇಷ್ಟಪಡ್ತಾರೆ, ಹಾಗಾಗಿ ಜಾಸ್ತಿ ಶೇಂಗಾ ಚಟ್ನಿ ಮಾಡ್ತೀನಿ. ಈ ಬಾಕ್ಸ್ ಕಟ್ಟೋದ್ರಿಂದ ನಾನು ಹಾ ಕಾಯಿ ಯೂಸ್ ಮಾಡಲಿಲ್ಲ, ಕಾಯಿ ಹಾಕಲಿಲ್ಲ. ಜಸ್ಟ್ ಬರೀ ಕಡಲೆ, ಮೆಣಸಿನ್ಕಾಯಿ, ಕೊತ್ತಂಬರಿ ಇದನ್ನು ಹಾಕಿಬಿಟ್ಟು ಚಟ್ನಿ ಮಾಡಿಕೊಂಡೆ. ಮಕ್ಕಳಿಗೆ ಬಾಕ್ಸ್ ಕಟ್ಟೋದ್ರಿಂದ ಚಟ್ನಿ ಮಧ್ಯಾಹ್ನಕ್ಕೆ ಚೆನ್ನಾಗಿರುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಪಾಪ ಮಕ್ಕಳಿಗೆ ಗೊತ್ತಿಲ್ಲದಲೇ ತಿಂದ್ಬಿಡ್ತಾರೆ ಒಂದೊಂದ್ಸಲಿ. ಅದಕ್ಕೋಸ್ಕರ ಬರೀ ಕಡಲೆ, ಸ್ವಲ್ಪ ಶುಂಠಿ, ಆಮೇಲೆ ಕೊತ್ತಂಬರಿ, ಸ್ವಲ್ಪ ಹುಳಿಗೆ ಹುಣಸೆಹಣ್ಣು, ಆಮೇಲೆ ಮೆಣಸಿನ್ಕಾಯಿನ ಹುರಿದ್ಬಿಟ್ಟು ಹಾಕ್ಕೊಂಡಿದ್ದೆ. ತುಂಬ ಚೆನ್ನಾಗಿರುತ್ತೆ ಈ ಥರ ಚಟ್ನಿನೂ ಅಷ್ಟೇ. ಮತ್ತು ಮಧ್ಯಾಹ್ನನೂ ಏನೂ ಆಗಲ್ಲ, ಬೆಳಗ್ಗೆ ಎಷ್ಟು ಫ್ರೆಶ್ ಇರುತ್ತೆ ಮಧ್ಯಾಹ್ನನೂ ಅಷ್ಟೇ ಫ್ರೆಶ್ ಆಗಿರುತ್ತೆ. ಬಾಕ್ಸಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಗ್ರೈಂಡ್ ಮಾಡಿದ್ರೆ ಚಟ್ನಿ ರೆಡಿ. ಬೆಳಗ್ಗೆ ಬೇಗ ಆಗೋ ತಿಂಡಿಗಳೇ ನಮಗೆ ಬೇಕು ಅನಿಸ್ತಾ ಇರುತ್ತೆ, ಇದು ಬೇಗ ಆಗಿಬಿಡುತ್ತೆ. ಚಟ್ನಿನೂ ರೆಡಿ ಆಯಿತು. ಈಗ ರೊಟ್ಟಿ ಮಾಡೋಣ ಅಂತ ಅಂದ್ಬಿಟ್ಟು ಹಿಟ್ಟು ಹದವಾಗಿತ್ತು. ಆಮೇಲೆ ಸ್ವಲ್ಪ ತೆಳ್ಳಗಿದ್ದರೆ ಬೇಗ ಬೇಗ ಹಿಟ್ಟನ್ನ ರೊಟ್ಟಿನ ತಟ್ಬಿಟ್ಟು ಹಂಚ್ಗೆ ಹಾಕ್ಬೋದು. ಬಟರ್ ಪೇಪರ್ ಇತ್ತು, ಹಾಗಾಗಿ ಬಟರ್ ಪೇಪರ್ ಮೇಲೆ ಮಾಡಿದ್ರೆ ಬೇಗ ರೊಟ್ಟಿನೂ ತೆಗಿಬೋದು. ಆಮೇಲೆ ಹಂಚ ಮೇಲೆ ಅದನ್ನು ಡೈರೆಕ್ಟ್ ಹಾಕ್ಬೋದಲ್ವ, ಬಟರ್ ಪೇಪರ್ ಇದ್ದರೆ ಏನೂ ಆಗೋಲ್ಲ, ಬೇಗ ಬಂದುಬಿಡತ್ತೆ. ಅಂದರೆ ರೊಟ್ಟಿ ಬೇಗ ಆಗಿಬಿಡುತ್ತೆ. ಸ್ವಲ್ಪ ತೆಳುಗೆ ಕಲಿಸ್ಕೊಂಡ್ರೆ ಬೇಗ ರೊಟ್ಟಿ ರೆಡಿ ಆಗಿಬಿಡತ್ತೆ. ಬೆಳಗ್ಗೆ ಐದು ಗಂಟೆಗೆ ಎದ್ರೂ ಬೇಗ ಕೆಲಸನೇ ಆಗಲ್ಲ ಅನಿಸ್ತಾ ಇರುತ್ತೆ ಒಂದೊಂದು ಸಲ ಮಕ್ಕಳಿಗೆ, ಹಸ್ಬೆಂಡ್ಗೆ ಬಾಕ್ಸ್ ಕಟ್ಟೋದ್ರಿಂದ. ಈ ಥರ ರೊಟ್ಟಿ ಮಾಡಿದಾಗ ಮಧ್ಯಾಹ್ನಕ್ಕೆ ಮಕ್ಕಳಿಗೆ ರೊಟ್ಟಿನೇ ಕೇಳ್ತಾರೆ, ಆದರೆ ಹಸ್ಬೆಂಡ್ಗೆ ಬೇರೆ ಥರ ಮಾಡಲೇಬೇಕು, ಅನ್ನ ಮತ್ತು ಸಾಂಬಾರು ಮಾಡಲೇಬೇಕು ಅವರಿಗೆ. ಒಂದು ಕಡೆ ರೊಟ್ಟಿ ಆಗ್ತಾಯಿತ್ತು, ಒಂದು ಕಡೆ ಸಾಂಬಾರು ರೆಡಿ ಇತ್ತು.
ಸ್ಕೂಲಲ್ಲಿ ಏನೇ ಪ್ರಾಜೆಕ್ಟ್ಸ್ ಕೊಡಲಿ, ಡ್ರಾಯಿಂಗ್ ಕೊಡಲಿ, ಆಮೇಲೆ ಸೈನ್ಸ್ ಏನೇ ಇದ್ರೂ ದಾನ್ವಿ ಡ್ರಾಯಿಂಗ್ ಮಾಡೋದೇ ಇಲ್ಲ. ಆ ಕಡೆ ಇರೋದು ದಾನ್ವಿ ಮಾಡಿದ್ದು, ಇದು ನಾನು ಮಾಡ್ತಾ ಇರೋದು. ಏನು ಸೈನ್ಸ್ದೇನೋ ಕೊಟ್ಟಿದ್ದರು, ಅದನ್ನು ಡ್ರಾಯಿಂಗ್ ಮಾಡಿಕೊಡ್ತಾ ಇದ್ದೆ ದಾನ್ವಿಗೆ. ಅದರಲ್ಲಿ ಆಫರ್ ಕೊಡ್ತಾ ಇದ್ಲು, ಅಮ್ಮ ನೀನು ಡ್ರಾಯಿಂಗ್ ಮಾಡಿಕೊಟ್ರೆ ನಾನು ಕಸ ಹೊಡೆದು ಕೊಡ್ತೀನಿ, ಅಮ್ಮ ನೀನು ಡ್ರಾಯಿಂಗ್ ನೀಟಾಗಿ ಮಾಡಿಕೊಟ್ರೆ ನಾನು ಪಾತ್ರೆ ತೊಳ್ಕೊಡ್ತೀನಿ, ಆಮೇಲೆ ಕಲರಿಂಗ್ ಮಾಡಿಕೊಡು ಅಂತ ಅಂದ್ಬಿಟ್ಟು ಹೇಳ್ತಾನೇ ಇರ್ತಾಳೆ ದಾನ್ವಿ. ಒಂದೊಂದು ಸಲ ಅನಿಸುತ್ತೆ ಈ ಪ್ರಾಜೆಕ್ಟ್ಸು ಆಮೇಲೆ ಡ್ರಾಯಿಂಗ್ ಎಲ್ಲ ಮಾಡಬೇಕಾದ್ರೆ ಮಕ್ಕಳಿಗೆ ಅಂತ ಪ್ರಾಜೆಕ್ಟ್ಸ್ ಕೊಡ್ತಾರಾ ಸ್ಕೂಲಲ್ಲಿ ಅಥವಾ ಪೇರೆಂಟ್ಸ್ಗಂತ ಕೊಡ್ತಾರಾ ಗೊತ್ತೇ ಆಗೋಲ್ಲ. ಆದರೂ ಮಕ್ಕಳು ಬೇರೆಯವ್ರಿಗಿಂತ ನಮ್ಮದು ಡ್ರಾಯಿಂಗು ಪ್ರಾಜೆಕ್ಟು ಚೆನ್ನಾಗಿರಬೇಕು ಅಂತ ಪೇರೆಂಟ್ಸ್ ಹೆಲ್ಪ್ ತೊಗೊಂಡೇ ತಗೋತಾರೆ.
ಮಾ ಕಲರ್ ಮಾಡ್ಕೊಡಮ್ಮ.
ಇಷ್ಟು ಚೆನ್ನಾಗಿ ಡ್ರಾಯಿಂಗ್ ಮಾಡಿಕೊಟ್ಟಿದ್ದೀನಿ, ಕಲರ್ ಮಾಡ್ಕೊಳಕ್ಕಾಗಲ್ಲ ದಾನ್ವಿಗೆ.
ನಾನು ಚೆನ್ನಾಗಿ ಮಾಡ್ದೆ.
ಪರವಾಗಿಲ್ಲ, ನಿನ್ಗೆ ಹೆಂಗೆ ಬರುತ್ತೆ ಹಂಗೆ ಮಾಡ್ಕೊ.
ಪ್ಲೀಸ್
ಸಾರಿ ಅಮ್ಮ,
ಮಾಡಿಕೊಟ್ರೆ ಪಾತ್ರೆ ತೊಳಿತೀನಿ,
ನಾನೇ ತೊಳ್ಕೊತೀನಿ. ಆಫರ್ ನನಗೆ ಆಫರ್ ಕೊಡ್ತಾಳೆ ದಾನ್ವಿ, ಡ್ರಾಯಿಂಗ್ ಮಾಡಿಕೊಡು ಪಾತ್ರೆ ತೊಳ್ಕೊಡ್ತೀನಿ ಅಂತ. ಮಾಡ್ಕೊ.
ಪಾತ್ರೆ ತೊಳ್ಕೊಡ್ತೀನಿ. ನಾಳೆ ಬೆಳಗ್ಗೆ ತಿಂಡಿ ನಾನೇ ಮಾಡ್ತೀನಿ, ತಿಂಡಿ ನಾನೇ ಮಾಡ್ಕೊಡ್ತೀನಿ.
ನಾವು ಚೆನ್ನಾಗಿದೆಯಾ? ಓ ತಿಂಡಿ ತಿಂಡಿ ದಾನ್ವಿ ಮಾಡ್ಕೊಡ್ತಾಳಂತೆ.
ಕಲರ್ ಮಾಡು,
ಇದು ನಂಬೋ ಮಾತ. ಏನು ಮಾಡ್ತೀಯ ದಾನ್ವಿ?
ಚಿತ್ರಾನ್ನ ಮಾಡು,
ಚಿತ್ರಾನ್ನ. ಚಿತ್ರಾನ್ನಕ್ಕೆ ಏನೇನು ಹಾಕ್ತಾರೆ ದಾನ್ವಿ?
ಎಲ್ಲ ಹಾಕ್ತಾರೆ.
ಏನೇನು ಹಾಕ್ತಾರೆ?
ಚಿತ್ರಾನ್ನಕ್ಕೆ ಏನು ಹಾಕ್ತಾರೆ ಅದೆಲ್ಲ ಹಾಕ್ತಾರೆ.
ಅದೇ ಏನೇನು ಹಾಕ್ತಾರೆ? ನೀನು ಯಾವ ಥರ ಚಿತ್ರಾನ್ನ ಮಾಡ್ತೀಯ?
ಇಲ್ಲ ಪುಳಿಯೋಗರೆ ಮಾಡ್ತೀನಿ, ಪುಳಿಯೋಗರೆ ಪೌಡರ್ ತರ್ತೀನಿ, ಬೇಯಿಸ್ತೀನಿ, ಅನ್ನ ಹಾಕ್ತೀನಿ, ಮುಗೀತು.
ಹಾಂ, ಹೆಂಗೆ ಮಾಡ್ತೀಯ? ಓ ಬೇಯಿಸ್ತಾಳಂತೆ.
ಹ್ಞೂ, ಅದರಲ್ಲಿ ಆಚಿದೊಂದು ಬಂದೈತೆ
ಹ್ಞೂ, ಆರ್ಚಿದು ಆರ್ಚಿ ಪುಳಿಯೋಗರೆ ಅಂತೆ. ನಾಳೆ
ನಮ್ಮ ಅಕ್ಕಂಗೆ ಸ್ಟವ್ ಹಚ್ಚಕ್ ಬರುತ್ತಾ ಅದೇ ಡೌಟು.
ಪೌಡ್ರು.
ನಾಳೆ ಟಿಫನ್ ಮಾಡ್ತಾಳಂತೆ ಲಕ್ಷ್ಮೀನಾರಾಯಣ್ ನಿಮ್ಮ ಮಗಳು. ಕೇಳಿಸ್ಕೊಳ್ಳಿ ದಾನ್ವಿ ಪಪ್ಪ.
ನಾನು ಆಫೀಸ್ಗೆ ಹೋಗ್ ನಾನು
ತಿಂದ್ರೆ ನಾಲ್ಕು ದಿವಸದಿಂದ ಟಾಯ್ಲೆಟ್ ಆಚೆ ಬರಲ್ಲ.
ನಾನು ಆಫೀಸ್ಗೆ ಹೋಗಂಗಿಲ್ಲ.
ನಾಲ್ಕು ದಿನ ಆದರೂ ಟಾಯ್ಲೆಟ್ಗೆ ಹೋಗಲ್ಲ ಅವನು, ನಾಲ್ಕು ದಿನ ಅಲ್ಲೇ ಇರ್ತಾನಂತೆ ತಕ್ಷ.
ದಿನ ಪುಳಿಯೋಗರೆ ಮಾಡ್ಕೊಡ್ತೀನಿ ಹಂಗಂದ್ರೆ. What bad boy chill talk ಮಾ bad boy.
Then what?
Colour and give me mean.
ಹೇಗಿದೆ ಡ್ರಾಯಿಂಗ್?
ಏ ಬೆಳಗ್ಗೆ ತಿಂಡಿ ಮಾಡ್ತೀನಿ, ಕಲರ್ ಮಾಡಿಕೊಡು.
ಕಾಮೆಂಟ್ ಮಾಡಿ. ಬೇಡಮ್ಮ, ನಮ್ಮ ಯಜಮಾನ್ರು ಆರೋಗ್ಯ ಚೆನ್ನಾಗಿರಲಿ ಅಂತ ಅಂದ್ಕೊಂಡಿದ್ದೀನಿ.
ನಿಮ್ಮ ಯಜಮಾನ್ರಿಗೆ ನೀನು ಮಾಡಿಕೊಡು, ನಾನು ನಿಂಗೆ ನಾನು ಮಾಡ್ಕೊಡು.
ಬೇಡ, ದಯವಿಟ್ಟು ಬೇಡ.
This drawing is mind blowing, fantastic, mind blowing.
ಹ್ಞೂ ಹ್ಞೂ
Page ಅರ್ಧ ಕೊಡು.
Wow,
ಹ್ಞೂ
ಮೂಸ್ತಾ ಇದೆಯಲ್ಲೋ, ಏನು ಸಿಕ್ತೋ?
I love this. ಏನಂತ ಮೋಸನ ಬರೀ ಪೆನ್ಸಿಲ್.
ನೆಕ್ಕು
ಫೈನಲಾಗಿ ಕಲರ್ ಮಾಡಿದ್ಮೇಲೆ ಹೀಗೆ ಕಾಣ್ತಾಯಿತ್ತು. ನೀಟಾಗಿ ಫಿನಿಶಿಂಗೇ ಕೊಟ್ಟಿಲ್ಲ ದಾನ್ವಿ, ಬಟ್ ಓಕೆ, it's okay, ಚೆನ್ನಾಗಿ ಕಾಣ್ತಾಯಿತ್ತು ಅನ್ಕೋತೀನಿ. ಹಲೋ, ಅವ್ರ ಶರ್ಟ್ನೇ ಒಂದಿನ ಐರನ್ ಮಾಡ್ಕೊಂಡಿಲ್ಲ, ಮಕ್ಕಳು ಶರ್ಟ್ ಐರನ್ ಮಾಡ್ತಾಯಿದ್ದಾರೆ.
ನನಗೆ ಮಾಡ್ಕೊಡೋಕೆ ನೀನಿದೀಯಾ, ಇವಕ್ಕೆ ಯಾರು ಮಾಡ್ಕೊಡ್ತಾರೆ?
ನೀನು.
ಕಲ್ಸ್ರಿ ಯಜಮಾನ್ರಿ.
ನಾನು ನಿಮ್ಮ ನೆಕ್ಸ್ಟ್ ವೀಕಿಂದ ಹೇಳ್ಕೊಡ್ತೀನಿ ಐರನ್ ಹೆಂಗೆ ಅಂತ.
ನಂಗೆ ಬರುತ್ತೆ.
ನಂಗೆ ಬರುತ್ತೆ.
ಬರುತ್ತಾ? ಮತ್ತೆ ಮಾ ನೋಡು.
ಆದರೂ ಯಜಮಾನ್ರೇ ಮಾಡಿಕೊಡ್ತಾ ಇದ್ದಾರೆ.
ನೀನು ಇರಲ್ವಲ್ಲ, ಅವಾಗ ನಾನು ದಕ್ಷಿಣ ಐರನ್ ಮಾಡ್ಕೊಂಡು ಹೋಗ್ತಿದ್ದಿದ್ದು.
ಹೇಳೋದಲ್ವಾ, ಎಷ್ಟಿದ್ದೀರ ನೀವೆಲ್ಲ ಲೇ?
ನಾವೆಷ್ಟು ಹೇಳೋಣ ನಿನ್
ಮಕ್ಕಳು ಎಷ್ಟು ದೊಡ್ಡವರಾದರೂ ಅಪ್ಪಂದಿರಿಗೆ ಅವ್ರು ಚಿಕ್ಕ ಮಕ್ಕಳೇ ಅನಿಸ್ತಾ ಇರುತ್ತೆ.
ಕೆಲಸ ಮಾಡ್ಸೋದ್ರಲ್ಲಿ ನೀನು ಜಾಸ್ತಿ ಜಾಸ್ತಿ.
ದಾನ್ವಿ ದಕ್ಷಂಗೆ ಐರನ್ ಮಾಡೋಕ್ಕೆ ಬಂದರು, ಅವರಪ್ಪ ನಾನು ಮಾಡಿಕೊಡ್ತೀನಿ ಅಂತ ಅಂದ್ಬಿಟ್ಟು ಮಾಡಿಕೊಡ್ತಾಯಿದ್ರು. ನಮಗೆ ಬರುತ್ತಪ್ಪ ಅಂತ ಅಂದ್ಬಿಟ್ಟು ಅವರು ಅವರಪ್ಪನ ಕಾಲು ಎಳ್ಕೊಂಡು ಕೆಲಸ ಮಾಡಿಸ್ಕೊತಾಯಿದ್ರು.
ಈ ಶೋಲ್ಡರು ಮುಂದೆ ಎಲ್ಲ ನಾವೇ ಐರನ್.
ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ನನ್ನ ಮೇಲೆ ಬರ್ತಾ ಇದ್ದಾರೆ.
ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.
ನೀನ್ ಸುಮ್ಮನೆ ನಿಂತಿದ್ಯಾ ಅದಕ್ಕೆ.
ಬಾಯ್.